ದರ್ಶನ್ ಅವರಿಗೆ ಇಂದು ನಮ್ಮ ಡ್ರೋನ್ ಪ್ರತಾಪ್ ಒಂದು ವಿಶೇಷವಾದ ಗಿಫ್ಟನ್ನು ಕೊಟ್ಟಿದ್ದಾನೆ. ಆ ಗಿಫ್ಟ್ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗಿ ಹೋಗ್ತೀರಾ ಅಂತ ಹೇಳ್ಬೋದು. ಹಾಗಾದ್ರೆ ದರ್ಶನ್ ಹುಟ್ಟುಹಬ್ಬಕ್ಕೆ ನಮ್ಮ ಡ್ರೋನ್ ಕಡೆಯಿಂದ ಬಂದಂಥ ಗಿಫ್ಟ್ ಏನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಪೋರ್ಟ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಡ್ರೋನ್ ಪ್ರತಾಪ್ ಇಂದು ದರ್ಶನ್ ಅವರ ಮನೆ ಹುಟ್ಟುಹಬ್ಬಕ್ಕೆ ಇಂದು ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದ. ಅಷ್ಟೆಲ್ಲ ಬಂದು ವಿಶ್ ಮಾಡಿದ್ದಲ್ಲದೆ ಡ್ರೋನ್ ಪ್ರತಾಪನ್ನು ಬಂದಿದ್ದನ್ನು ನೋಡಿ ಅಲ್ಲಿ ಅಭಿಮಾನಿಗಳೆಲ್ಲ ತುಂಬಾ ಜೋರಾಗಿ ಕೂಗಾಡಿದ್ರು ಅಂತಲೇ ಕೂಡ ಹೇಳ್ಬೋದು. ಇನ್ನು ಅಷ್ಟೇ ಅಲ್ಲ, ದರ್ಶನ್ ಅವರು ಕೂಡ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ರು. ಡ್ರೋನ್ ಪ್ರತಾಪ್ಗೆ ಒಳಗೆ ಬರೋಕ್ಕೂ ಕೂಡ ಜಾಗ ಕೊಡ್ತಿರಲಿಲ್ಲ, ಅಭಿಮಾನಿಗಳೆಲ್ಲ ತುಂಬ ಅಡ್ಡ ಹಾಕಿದ್ರು. ಅಷ್ಟರಲ್ಲಿ ಹೇಗೋ ಪ್ರತಾಪ್ ಜಾಗ ಮಾಡಿಕೊಂಡು ಬಂದರು. ದರ್ಶನ್ ಅವರು ಕೂಡ ಜಾಗ ಬಿಡಿಸಿದ್ರು ಬೌನ್ಸರ್ಗಳನ್ನ ಬಳಸಿ. ನಂತರ ಒಳಗೆ ಬಂದ ನಂತರ ದ ನಮ್ಮ ಡ್ರೋನ್ ಪ್ರತಾಪ್ ಈ ಗಿಫ್ಟನ್ನು ನೀವು ತೆಗೆದುಕೊಳ್ಳಬೇಕು ಅಂತ ಕೊಟ್ಟರು. ನೀವು ವೈಲ್ಡ್ ಲೈಫ್ ಶೂಟಿಂಗ್ ಹೋಗ್ತಿರಲ್ಲ, ಆ ಕಾರಣಕ್ಕಾಗಿ ನಿಮ್ಗೆ ತುಂಬಾ ಇದು ಹೆಲ್ಪ್ಫುಲ್ ಆಗುತ್ತೆ, ಅದಕ್ಕೆ ಯೋಚನೆ ಮಾಡಿ ಗಿಫ್ಟ್ ಕೊಟ್ಟಿದ್ದೀನಿ, ದಯವಿಟ್ಟು ತಗೊಳ್ಳಿ ಅಣ್ಣ ಅಂತ ಹೇಳಿ ಒಂದು ಡ್ರೋನನ್ನೇ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಈ ಡ್ರೋನ್ ಅರ್ಧ ಗಂಟೆಗಳ ಕಾಲ ನೀವು ಮೇಲುಗಡೆ ಕಳಿಸಿದ್ರೆ ನೂ ಎಷ್ಟು ಅರ್ಧ ಗಂಟೆಗಳ ಕಾಲ ವೀಡಿಯೋ ಶೂಟನ್ನು ಮಾಡ್ಬೋದು, ಫೋಟೋ ಶೂಟ್ನು ಕೂಡ ಮಾಡ್ಬೋದು ಅಣ್ಣ. ನಿಮ್ಮ ವೈಲ್ಡ್ ಲೈಫ್ ಶೂಟಿಂಗ್ಗೆ ತುಂಬಾ ಅನುಕೂಲ ಆಗುತ್ತೆ, ತೆಗೆದುಕೊಳ್ಳಿ ಅಂತ ಹೇಳಿ ಡ್ರೋನನ್ನೇ ಉಡುಗೊರೆಯಾಗಿ ಕೊಟ್ಟ ನಮ್ಮ ಪ್ರತಾಪ್.